ಆಫ್ಟರ್ ಫೈವ್ ಇಯರ್ಸ್ ಮತ್ತೆ ರಿಪೋರ್ಟ್ ನೋಡಿದಾಗ ಮತ್ತೆ ರೀಅಪಿಯರೆನ್ಸ್ ಆಗಿದ್ದು ಗೊತ್ತಾಯಿತು. ಸೊ ಅದರ ಪ್ರೊಸೀಜರು ನಾವು ಚೇಂಜ್ ಮಾಡೋಣ, ಪೇಷಂಟ್ ಹಿಂಸೆಗಳು ಬೇಡ, ಆರಾಮಾಗಿರಲಿ ಅನ್ನೋಕ್ಕೆ ನಾವು ನಾವು ಗೂಗಲಲ್ಲಿ ಫೌಂಡ್ ಮಾಡಿದ್ವಿ and by mouth also we have asked some people, some Ayurvedic doctors and all from Hubli side. They suggested us to go here. ಆವಾಗ ನಮಗೆ ಪುನರ್ಜನದ್ದು ಪೇಷಂಟ್ಸು ಅವರು ಬಿಹೇವಿಯರಲ್ಲಿ ಸ್ವಲ್ಪ ಆ್ಯಕ್ಟಿವಿಟೀಸಲ್ಲಿ ಭಾಳ ಇಂಪ್ರೂವ್ಮೆಂಟ್ ಅಂತೂ ಕಾಣ್ತಾ ಇದೆ. ನಮಸ್ತೆ ಮೇಡಮ್, ವಾಸುದೇವ್ ದೇಶಪಾಂಡೆ ಅಂತೇಳಿ. I am from Hubli. ನಮ್ಮ ಮಿಸಸ್ ಕುಸುಮಾ ದೇಶಪಾಂಡೆ ಅಂತ. ಅವ್ರಿಗೆ ಸಿಕ್ಸ್ಟಿ ಫೋರ್. ಫಸ್ಟ್ ಟೈಮ್ ಬಂದಾಗ breast cancer ಬಂದಿತ್ತು. ಅದು ಆಪ್ರೇಟ್ ಮಾಡಿದ್ವಿ ಇಲ್ಲಿ ಬೆಂಗಳೂರಲ್ಲಿ. ಆಫ್ಟರ್ ಫೈವ್ ಇಯರ್ಸ್ ಮತ್ತೆ ರಿಪೋರ್ಟ್ ನೋಡಿದಾಗ ಮತ್ತೆ ರೀಅಪಿಯರೆನ್ಸ್ ಆಗಿದ್ದು ಗೊತ್ತಾಯಿತು. ಈ ಅಲೋಪತಿಕ್ ಫಾರ್ಮೆಟಿಂದ ಸ್ವಲ್ಪ ಹಿಂಸೆ ಆಗೋದ್ರಿಂದ ನಾವು ಅವ್ರು ಮೆಂಟಲಿ ಫಿಟ್ ಆಗಿರಲಿ ಅಂತ we found some other way to treat cancer. ಆವಾಗ ನಮಗೆ ಪುನರ್ಜನದ್ದು ಹೆಸರು ಎರಡು ಮೂರು ರೆಫರ್ ಮಾಡಿದಾಗ ಬೆಟರ್ ಆಪ್ಷನ್ ಅಂದರೆ ಪುನರ್ಜನ ಆಯುರ್ವೇದಿಕ್ ಸೆಂಟರ್ ಅಂತ ಗೊತ್ತಾಯಿತು. So that we came here, consulted doctors with reports and all. So ಅವ್ರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. This is the fourth time I am taking the tablets from here. Patients ಅವರು ಬಿಹೇವಿಯರಲ್ಲಿ ಸ್ವಲ್ಪ ಆ್ಯಕ್ಟಿವಿಟೀಸಲ್ಲಿ ಭಾಳ ಇಂಪ್ರೂವ್ಮೆಂಟ್ ಅಂತೂ ಕಾಣ್ತಾ ಇದೆ. So we are happy with the Punarjan Ayurvedic hospital. ಅದೇ ಸೇಮ್ ಅದನ್ನೇ, ಬಟ್ ಹಿಂದ್ಗಡೆ ಬರ್ತಾ ಇದೆ. ಅದನ್ನು ಪೆಟ್ ಸ್ಕ್ಯಾನ್ ಮಾಡಿಸಿದಾಗ ನಮಗೆ ಡಯಾಗ್ನೋಸ್ ಆಗಿದ್ದು, ಅಲ್ಲಿ ಅವರಿಗೂ ಗೊತ್ತಾಗಿಲ್ಲ. But some five years back operate ಆಗಿದ್ದು, ಇಲ್ಲಿವರೆಗೂ ಏನೂ ಗೊತ್ತಾಗಲಿಲ್ಲ ಅದು. ಬಟ್ ಸೆಕೆಂಡ್ ಟೈಮು ಒಂದು ರೊಟೀನ್ ಚೆಕಪ್ ಮಾಡಿಸಿ ನಾವು ಪೆಟ್ ಸ್ಕ್ಯಾನ್ ಮಾಡಿಸಿದಾಗ ಅದು ಗೊತ್ತಾಗಿದ್ದು ಸ್ಪ್ರೆಡ್ ಆಗಿದೆ ಅಂತ. ಸೊ ಅದರ ಪ್ರೊಸೀಜರು ನಾವು ಚೇಂಜ್ ಮಾಡೋಣ, ಪೇಷಂಟ್ ಹಿಂಸೆಗಳು ಬೇಡ, ಆರಾಮಾಗಿರಲಿ ಅನ್ನೋಕ್ಕೆ ನಾವು ಆಯುರ್ವೇದಿಕ್ ಫಾಲೋ ಮಾಡ್ತಾ ಇದ್ದೀವಿ. We are getting good result. Then routine checkup every month we use to do. ಅದರಲ್ಲಿ ಏನೂ ವೇರಿಯೇಷನ್ಸ್, ಬ್ಲಡ್ ರಿಪೋರ್ಟ್ಸಲ್ಲಿ ಏನೂ ವೇರಿಯೇಷನ್ಸ್ ಕಾಣ್ತಾ ಬರಲಿಲ್ಲ. ಬಟ್ ಪೆಟ್ ಸ್ಕ್ಯಾನ್ ಮಾಡಿಸಿದಾಗ ಮಾತ್ರ ಗೊತ್ತಾಗಿದ್ದು. ನಾವು ಗೂಗಲಲ್ಲಿ ಫೌಂಡ್ ಮಾಡಿದ್ವಿ and by mouth also we have asked some people, some Ayurvedic doctors and all from Hubli side. They suggested us to go here. Physical appearance ಕೂಡ ಅದರಿಂದ ಹಿಡಿದು ಆಮೇಲೆ ಫುಡ್ ಇಂಟೇಕ್ ಆಗಿರ್ಬೋದು, ಅವರು ಡೇ ಟು ಡೇ ಕೆಲಸ ಮಾಡೋ ಇದು ಆಗಿರ್ಬೋದು, ಅದರಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ ಹೊರತು ಯಾವುದ್ರಲ್ಲೂ ಸೆಟ್ ಬ್ಯಾಕ್ ಅಂತ ಏನೂ ಕಾಣಿಸಿಲ್ಲ ನಮಗೆ. ನಾವು ಪ್ರತಿ ತಿಂಗಳು ರೊಟೀನಾಗಿ ನಮ್ಮ ಬ್ಲಡ್ ಚೆಕಪ್ ಎಲ್ಲ ಇದಕ್ಕೆ ಏನು ಯೂಸ್ಫುಲ್ ಇದೆ ಅದು ಅದಕ್ಕೆ ಬರ್ದು ಕೊಡ್ತಾರೆ ಡಾಕ್ಟರ್, ಅದನ್ನೆಲ್ಲ ಮಾಡಿಸ್ತಾ ಇದ್ದೀವಿ. ಆ ವೇರಿಯೇಷನ್ಸ್ ಏನೂ ಬರ್ತಾ ಇಲ್ಲ ಬ್ಲಡ್ ರಿಪೋರ್ಟ್ಸಲ್ಲಿ, ಅದು ಮೇಂಟೈನ್ ಆಗ್ತಾ ಇದೆ. Better, definitely we feel better result ಅವ್ರಿಗೆ. ನಾವು ಇಲ್ಲಿವರೆಗೂ ಇಲ್ಲಿ ಕರ್ only we dealing with the reports only ಅಲ್ಲ, doctors also talking to her over phone, she is expressing her happiness. Thank you.